Hi friends, welcome to our channel Vaishu putt kutumba volg. Friends ನೋಡ್ರಿ, ಈಗ ಸಾಯಂಕಾಲ ಆಗೈತಿ. ಮಳೆ ಅಂತೂ ಭಾಳ ಬಿದ್ದೈತ್ರಿ. ಅಡಮಳೆ ರೀ ಫ್ರೆಂಡ್ಸ, ಗಾಳಿ ಮಳೆ ಭಾಳ ಜೋರು ಬಿತ್ರಿ. ಅಚಾನಕ್ಕಿಗಿನ ಮಳೆ ಬಿತ್ತು ನೋಡ್ರಿ ಫ್ರೆಂಡ್ಸ. ಸನಿಕ ಡ್ಯಾಡಿನ ಮನೆ ಒಳಗೆ ಅದ ರೀ, ಮತ್ತು ಹುಡುಗರು ಮನೆ ಒಳಗೆ ಅದ ರೀ. ಮತ್ತು ಸಾಯಂಕಾಲ ಟೈಮ್ ಆಗೈತಿ, ಹೆಂಗಾದ್ರು ಮನೆ ಒಳಗೆ ಚೂರ್ಮರಿ ಇದ್ದು ಒಗ್ಗರಣೆ ಕೊಟ್ರೆ ಆತು, ಬಿಸಿ ಬಿಸಿ ಚಹಾ ಕುಡಿದ್ರ ಮತ್ತು ಚೂರ್ಮರಿ ತಿಂದ್ರ ಅಂತೇಳಿ. ಫ್ರೆಂಡ್ಸ್, ಸನಿಕ ಹಾಲು ಇಟ್ಟಿದ್ದಳ್ರಿ, ಹಾಲು ನೋಡೇ ಇಲ್ಲ, ಎಲ್ಲ ಉಕ್ಕಿ ಹೋಗಿದ್ದು ರೀ. ಅಷ್ಟರೊಳಗೆ ನಾನು ಚುರುಮುರಿ ವಗ್ಗರಣೆ ಮಾಡಿ ಆಮೇಲೆ ಒರೆಸಿದ್ರ ಅಂಥೇಳಿ ಆತಂತೇಳಿ ನಾನು ಚುರುಮುರಿ ಒಗ್ಗರಣೆ ಮಾಡಾಕತ್ತೀನಿ ನೋಡಿರಿ ಫ್ರೆಂಡ್ಸ. ನಾನು ಇಲ್ಲಿ ಎಣ್ಣೆ ಹಾಕೇನಿ ರೀ ಒಗ್ಗರಣೆಗೋಸ್ಕರ, ಮತ್ತು ಬೆಳ್ಳುಳ್ಳಿ ಹಾಕೇನಿ ರೀ. ಇವ ಜವಾರಿ ಬೆಳ್ಳುಳ್ಳಿ ಅದಾವೆ ರೀ, ಮತ್ತು ಶೇಂಗಾ ಹಾಕೇನಿ ನೋಡಿರಿ ಫ್ರೆಂಡ್ಸ, ಮತ್ತು ಕರಿಬೇವು ಹಾಕೇನಿ ರೀ. ನಾ ಹಳ್ಳಿ ಸೈಡ್ ಅಂತೂ ಎಲ್ಲ ಜವಾರಿ ಸಿಗ್ತದೆ ನೋಡಿರಿ ಫ್ರೆಂಡ್ಸ. ಅದು ಇವ ಸಣ್ಣ ಸಣ್ಣ ಬೆಳ್ಳುಳ್ಳಿ ಇದ್ದರಿಂದ ಭಾಳ ಟೇಸ್ಟಿಯಾಗಿರ್ತೈತೆ ರೀ. ಪಲ್ಯ ಆಗಲಿ ಸಾರಾಗಲಿ ಮತ್ತು ಈ ಥರ ಚುರುಮುರಿ ಒಗ್ಗರಣೆ, ಚೋಳ ಒಗ್ಗರಣೆಗೋಸ್ಕರ ನಾವು ಜವಾರಿ ಬೆಳ್ಳುಳ್ಳಿನ ಯೂಸ್ ಮಾಡ್ತೀವಿ ರೀ ಫ್ರೆಂಡ್ಸ. ಮತ್ತು ಇಲ್ಲಿ ನಾನು ಸ್ವಲ್ಪ ಅರಿಶಿನ ಹಾಕೇನಿ ನೋಡಿರಿ. ಮಳೆಗಾಲದೊಳಗಂತೂ ಈ ಥರ ಸ್ನ್ಯಾಕ್ಸ್ ಇದ್ರೆ ಭಾಳ ಟೇಸ್ಟ್ ಟೇಸ್ಟಿಯಾಗಿರ್ತೈತೆ ರೀ, ಮತ್ತು ತಿನ್ನೋಕ್ಕೂ ಚಲೋ ಅನಿಸ್ತೈತೆ ರೀ ಫ್ರೆಂಡ್ಸ. ಮತ್ತು ಇಲ್ಲಿ ನಾನು ಮಸಾಲೆ ಖಾರ ಹಾಕಾಕತ್ತೇನೆ ನೋಡಿರಿ ಫ್ರೆಂಡ್ಸ. ವರ್ಷದ ಫಸ್ಟ್ ಟೈಮ್ ಮಳೆ ಬಿತ್ತು ನೋಡಿರಿ. ಈ ವರ್ಷ ಮಳೆ ಅಡ್ಮಳೆ ಬಿದ್ದಿದ್ರಂದ್ರೆ ಒಬ್ಬೊಬ್ರದ್ದು ಗಿ ಗಿಡಗಳು ಬಿದ್ದಾವ್ರಿ, ಗಿಡ ಮರ ಮತ್ತು ಲೈಟ್ ಕಂಬಗಳು ಬಿದ್ದಾವ್ರಿ. ಇಷ್ಟು ಮಳೆ ಬಿದ್ದಿದ್ರಿ ಫ್ರೆಂಡ್ಸ್ ಇಲ್ಲಿ. ಮತ್ತು ಸ್ವಲ್ಪ ಸಾಸ್ವೆ ಹಾಕೇನ್ರಿ, ಮತ್ತು ಸ್ವಲ್ಪ ಜೀರಿಗೆ ಹಾಕೇನ್ರಿ ನಾನು ಇಲ್ಲಿ ಇದಕ್ಕೆ ಚುರುಮರಿ ಒಗ್ ಚುರುಮರಿ ಒಗ್ಗರಣೆಗೆ. ಮಳೆ ಗಾಳಿಗಂತೂ ಕಂಬ ಲೈಟ್ ಕಂಬಗಳು ಬಿದ್ದಿದ್ರಿಂದ ಎರಡು ದಿನ ಕರೆಂಟ್ ಇರಾಕಿಲ್ಲ ನೋಡಿರಿ. ಅದಕ್ಕೆ ನಾನು ವಿಡಿಯೋ ಅಪ್ಲೋ ಅಪ್ಲೋಡ್ ಮಾಡಿರಲಿಲ್ಲ ಫ್ರೆಂಡ್ಸ್. ಇಲ್ಲಿ ನಾನು ಚುರುಮರಿ ಕ್ಲೀನ್ ಮಾಡ್ಕೋಕತ್ತೀನಿ ನೋಡಿರಿ. ಚುರುಮರಿ ಒಳಗೆ ಎರಡು ಥರ ಚುರುಮರಿ ಬರ್ತಾರೆ ಫ್ರೆಂಡ್ಸ. ಒಂದು ಗಟ್ಟಿ ಚುರುಮರಿ ಅಂತ ಬರ್ತಾವೆ ರೀ, ಒಂದು ಪಳ್ಳು ಚುರುಮರಿ ಅಂತ ಬರ್ತಾವೆ ರೀ. ಇವಾಗ ಗಟ್ಟಿ ಚುರುಮರಿ ಅದಾವೆ ರೀ ಫ್ರೆಂಡ್ಸ. ನಾನು ಎಲ್ಲ ಕ್ಲೀನಾಗಿ ಇವನ್ನ ಸೋಸ್ಕೋತೇನೆ ರೀ, ಕ್ಲೀನಾಗಿ ನಾನು ಮಾಡ್ಕೋತೇನೆ ರೀ ಫ್ರೆಂಡ್ಸ. ಕಸ ಕಡ್ಡಿ ಹಳ್ಳದು ಇರ್ತಾವೆ ರೀ, ಅದಕ್ಕೆ ರೀ. ಒಗ್ಗರಣೆ ಅಂತೂ ರೆಡಿ ಆಗೈತೆ ರೀ. ಮತ್ತು ನಾನು ಚುರುಮರಿ ಏನು ಕ್ಲೀನ್ ಮಾಡಿ ಇಟ್ಕೊಂಡಿನಿ ನೋಡಿರಿ, ಅವನ್ನೇ ಎಲ್ಲ ಒಗ್ಗರಣೆ ಒಳಗೆ ಮಿಕ್ಸ್ ಮಾಡ್ತೇನೆ ರೀ ಫ್ರೆಂಡ್ಸ. ಇದಕ್ಕೆ ನಾವು ಸಕ್ಕರೆ ಪುಡಿ ಕೂಡ ಹಾಕೋಬೋದು ರೀ, ಬೇಕಾದ್ರೆ ಹಾಕೋಬೋದು ರೀ, ಅಥವಾ ಸ್ಕಿಪ್ ಮಾಡ್ಬೋದು ರೀ ಫ್ರೆಂಡ್ಸ. ಭಾಳ ಟೇಸ್ಟಿಯಾಗಿರ್ತೈತಿ. ಇದ್ರ ಜೊತೆ ಅಂತೂ ಚಾ ಚಾ ಇದ್ರಂತೂ ಮಸ್ತ್ ನೋಡಿರಿ ಫ್ರೆಂಡ್ಸ. ಫ್ರೆಂಡ್ಸ್, ನಾನು ಒಗ್ಗರಣೆ ಮಾಡಬೇಕಾದ್ರಣ ಉಪ್ಪು ಹಾಕಿರ್ಲಿಲ್ಲ ರೀ, ನಾನು ಉಪ್ಪು ಮರ್ತಿದ್ನಿ ರೀ. ಈಗ ಉಪ್ಪು ಹಾಕಿ ನಾನೆಲ್ಲ ಮಿಕ್ಸ್ ಮಾಡ್ಕೋತೀನಿ ಫ್ರೆಂಡ್ಸ. ಅಡ್ಮಳೆ ಬಿತ್ತು ಆದಮೇಲೆ ಮತ್ತು ಬಿಸಿಲು ಬಿತ್ತು ನೋಡಿರಿ ಫ್ರೆಂಡ್ಸ. ಒಂದು ಕಂಟಿನ್ಯೂ ಆಗಿ ಒಂದು ಹತ್ತು ಹದಿನೈದು ನಿಮಿಷ ಆದ್ರೂ ಮಳೆ ಬಿತ್ತು ರೀ, ಆದ್ರೆ ಭಾಳ ಜೋರು ಬಿತ್ತು ರೀ ಮಳೆ.
ಎಷ್ಟು ಗಿಡಗಳು ರೋಡ್ ಮೇಲೆ ಬಿದ್ದಾವಪ್ಪ ಅಂತಂದ್ರೆ ಅಷ್ಟು ಅಡಮಳೆ ಬಿದ್ದಿದ್ದು ಭಾಳ ಪರಿಣಾಮ ಇತ್ತು, ಕೆಟ್ಟ ಪರಿಣಾಮ ಇತ್ತು ನೋಡಿರಿ. ನಮ್ಮ ಗಲ್ಲಿ ಒಳಗೆ ಅದು ಮನೆ ಹಂಚೆ ಹೋಗ್ಯಾವ್ರಿ. ಮತ್ತು ಸೀಟ್ ಇರ್ತಾವಲ್ಲ ರೀ ಮನೆಗೆ ಪತ್ರೆ ಅಂತ ಹಾಕಿರ್ತಾರೆ ನೋಡಿರಿ, ಅವು ಹಾರಿ ಹೋಗಿದ್ದಾವೆ ಫ್ರೆಂಡ್ಸ. ಅಷ್ಟು ಮಳೆ ಬಿದ್ದೈತೆ ನೋಡಿರಿ ಇವತ್ತು. ಕರೆಂಟು ಇಲ್ಲ, ಮೊಬೈಲ್ ಚಾರ್ಜ್ ಇಲ್ಲ, ಏನಿಲ್ಲ. ಎರಡು ದಿನ ಅಂತೂ ಕರೆಂಟೇ ಇಲ್ಲ ನೋಡಿರಿ ನಮ್ಮೂರೊಳಗೆ. ಆ ಥರ ಮಳೆ ಬಿದ್ದಿದ್ದಕ್ಕೆ ಎಲ್ಲ ಲೈಟ್ ಕಂಬಗಳದು ಬಿದ್ದಾವ ಅಂತಂದು ಉಳಿರಿ, ಕರೆಂಟದು ಎಲ್ಲ ಬಂದಾಗಿದ್ದು ರೀ. ನಾವೆಲ್ಲ ರಿಪೇರಿ ಮಾಡಿದ ಮೇಲೆ ನಮ್ಮೂರೊಳಗೆ ಕರೆಂಟ್ ಹಾಕ್ತಾರೆ ನೋಡಿರಿ ಫ್ರೆಂಡ್ಸ. ಈಗ ನಾನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಕತ್ತೀನಿ ನೋಡಿರಿ.
ಸ್ವಲ್ಪ ಎಣ್ಣೆ ಹಾಕೋದು.
ಸ್ವಲ್ಪ ಮಸಾಲೆ ಹೆಚ್ಚಾಗೈತೆ ರೀ ಇದಕ್ಕೆ, ಅದಕ್ಕೆ ಇನ್ನೊಂದು ಸ್ವಲ್ಪ ಚುರುಮರಿ ಇದ್ದು ನೋಡ್ರಿ, ಅವನು ಮಿಕ್ಸ್ ಮಾಡ್ಕೋತೀನಿ ರೀ. ಇದಕ್ಕೆ ನಾವು ಸಕ್ಕರೆ ಕೂಡ ಹಾಕೊಂಡು ತಿನ್ಬೋದು ರೀ, ಸಕ್ಕರೆ ಪುಡಿ ಇಲ್ಲಂತಂದ್ರೆ ಸ್ಕಿಪ್ ಮಾಡ್ಬೋದು ರೀ. ಮತ್ತು ನಾವು ತಿನ್ನೋ ಟೈಮ್ನ್ಯಾಗ ಸ್ವಲ್ಪ ಕೊತ್ತಂಬರಿ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿದ ಉಳ್ಳಾಗಡ್ಡಿ ಹಾಕಿ ತಿಂದ್ರೆ ಮಸ್ತ್ ಹತ್ತತಾವ್ರಿ ಫ್ರೆಂಡ್ಸ್. ಇವ ರುಚಿಗೆ ಭಾಳ ಟೇಸ್ಟಿಯಾಗಿರ್ತಾವೆ ರೀ. ಈ ಈ ಥರ ಮಾಡಿ ನಾವು ತಿಂಗಳ ಗಂಟ್ಲೆ ಸ್ಟೋರ್ ಮಾಡಿ ಕೂಡ ಇಡ್ಬೋದು ರೀ ಫ್ರೆಂಡ್ಸ. ಫ್ರೆಂಡ್ಸ, ಚುರುಮುರಿ ಅಂತೂ ರೆಡಿ ಆಗ್ಯಾವ ನೋಡ್ರಿ. ಈಗ ಎಲ್ಲರಿಗೂ ಒಂದೇ ಪ್ಲೇಟ್ ಒಳಗೆ ಹಾಕಿ ಕೊಡ್ತೀನಿ, ಬೇರೆ ಬೇರೆ ಪ್ಲೇಟ್ ಒಳಗೆ ಹಾಕಿ ಕೊಡಂಗಿಲ್ಲ ರೀ ಮೂರು ಜನಕ್ಕೆ. ಶ್ರೀಹಾನ, ಸನಿಕಾ ಡ್ಯಾಡಿ ಮತ್ತು ಸನಿಕಾ ಅದಾರೆ, ಮೂರು ಜನ ಅವ್ರೆ ಒಂದೇ ಪ್ಲೇಟ್ ಒಳಗೆ ಹಾಕೊಂಡು ತಿಂತಾರೆ ರೀ ಫ್ರೆಂಡ್ಸ. ಶ್ರೀಹಾನ್ ಇನ್ನೂ ಆಟ ಆಡಕತ್ತಾನೆ, ಒಳಗೆ ಬಂದಿಲ್ಲ ರೀ. ಇನ್ನು ಬಂದಮೇಲೆ ಅವ್ರು ತಿ ಶ್ರೀಹಾನ್ ತಿಂತಾರೆ ರೀ. ಅಷ್ಟು ಮಟ ನಾವು ತಿಂತೀವಿ ಅಂತೇಳಿ ಸನಿಕಾ ಕುಂತ ನೋಡ್ರಿ, ಸನಿಕಾ ಮತ್ತು ಸನಿಕಾ ಡ್ಯಾಡಿ. ಫ್ರೆಂಡ್ಸ, ಯಾರೆಲ್ಲ ನನ್ನ ವಿಡಿಯೋ ನೋಡಕತ್ತೀರಿ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ಲೀಸ್ ಚಾನಲ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ. ಫ್ರೆಂಡ್ಸ, ಚುರುಮುರಿ ಒಗ್ಗರಣೆ ಅಂತೂ ಭಾಳ ಲಘುನ ಆಗ್ತೈತೆ ರೀ ಫ್ರೆಂಡ್ಸ. ಮಾಡೋದಂತೂ ಭಾಳ ಈಸಿ ರೀ ಮತ್ತು ಭಾಳ ಟೇಸ್ಟಿನೂ ಆಗಿರ್ತಾವೆ ರೀ ಫ್ರೆಂಡ್ಸ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ. ಚಹಾ ಮತ್ತು ಚುರುಮುರಿ ತಿಂದ ಆತು ನೋಡಿರಿ ಫ್ರೆಂಡ್ಸ್. ಈಗ ನೈಟ್ ಅಡುಗೆ ಮಾಡ್ಕೊಕತ್ತೀನಿ ರೀ. ಇಲ್ಲಿ ನಾನು ಅನ್ನ ಇಟ್ಟೇನಿ ರೀ ಮತ್ತು ತತ್ತಿನೂ ಕುದಿಸಿಟ್ಟೇನಿ ರೀ. ಬೆಂಡೆಕಾಯಿ ಪಲ್ಯ ಮಾಡೇನಿ ರೀ. ತತ್ತಿ ನಾನು ಗ್ರೇವಿ ಮಾಡ್ಕೋತೀನಿ ರೀ. ಶ್ರೀಹಾನ ಒಂದು ತತ್ತಿ ತೆಗೆದು ಕೊಟ್ಟ ಮತ್ತು ನಮ್ಗಷ್ಟೇ ಗ್ರೇವಿ ಮಾಡ್ಕೊಂಡ್ರೆ ಆತ್ರಿ. ರೊಟ್ಟಿ ಮಾಡಂಗಿಲ್ಲ ರೀ. ಬೆಳಗಿನ ರೊಟ್ಟಿ ಎರಡು ಅದಾವೆ ರೀ, ಅಷ್ಟೇ ಬಿಟ್ಬಿಡ್ತೀನಿ ರೀ ಫ್ರೆಂಡ್ಸ. ಮತ್ತು ಹಾಲು ಕೆಟ್ಟಿದ್ದು ರೀ ಫ್ರೆಂಡ್ಸ, ಅವನ್ನ ನಾನು ಪನ್ನೀರ್ ಮಾಡ್ಬೇಕಂತೇಳಿ ಹಾಲು ಕುದಿಸ್ಕೊಂಡೆ ನೋಡಿರಿ. ಮತ್ತು ಅದ್ರೊಳಗೆ ಲಿಂಬು ರಸ ಹಿಂಡಿ ಕ್ಲೀನಾಗಿ ಒಂದು ಅರ್ಧ ತಾಸಾದ್ರೂ ಕುದಿಸ್ಕೊಂಡೇನಿ. ಕುದಿಸಿ ಆದ್ಮೇಲೆ ಬಸಿ ಹಾಕಿಟ್ಟೇನಿ ನೋಡಿರಿ. ಈ ಥರ ಚಾನಿಗೆ ಒಳಗೆ ಹಾಕಿ ಮತ್ತು ಇದನ್ನ ಕ್ಲೀನಾಗೆಲ್ಲ ನೀರು ಸೋಸಿ ಹೋದ್ಮೇಲೆ ಒಂದು ಕಾಟನ್ ಅರ್ವಿ ಒಳಗೆ ಹಾಕಿ ಕಟ್ಟಿ ನಾವು ಇಟ್ಬಿಟ್ರೆ ಅದೇ ಪನ್ನೀರ್ ಮೇಲೆ ನಾವು ಒಂದು ಕುಕ್ಕರ್ ಅಥವಾ ಏನಾದರೂ ಒಂದು ವಜನ್ ವಸ್ತು ಇಟ್ಟು ಬಿಟ್ರೆ ನೋಡಿರಿ ಪನ್ನೀರ್ ರೆಡಿ ಆಗ್ತೈತಿ. ಅದನ್ನ ನಾವು.